ಅಣ್ಣ ಸ್ವಲ್ಪ ಬ್ಯಾಕ್ ಬನ್ನಿ ಅಣ್ಣ.
ಪರಂಪರೆಯ ಸಪ್ತಾಹ ಅಂಗವಾಗಿ ಇಲ್ಲಿ ನಮ್ಮ ಮಡಿಕೇರಿಯ ಒಂದು ಕೋಟೆಯಲ್ಲಿ ಆ, ಕೆಲವು ಪ್ರದರ್ಶನಗಳು ಇವತ್ತು ಸೃಷ್ಟಿಸಿದ್ದಾರೆ. ನಮ್ಮ ಆರ್ಕಿಲಾಜಿಕಲ್ ಸರ್ವೆ ಆಫ್ ಇಂಡಿಯಾ ಅತ್ಯಂತ ಒಂದು ಒಳ್ಳೆಯ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ಜೊತೆಗೆ ಈ ಒಂದು ಕೋಟೆಯ ಒಂದು ಸಂರಕ್ಷಣೆಗಾಗಿ ಆ, ಬಹಳಷ್ಟು ಪ್ರಸ್ತಾಪಗಳು ಇದ್ದಾವೆ, ಅದೆಲ್ಲನೂ ಪರಿಶೀಲನೆ ಮಾಡಿದ್ದೀವಿ. ಆ, ಇದು ನಮ್ಮ ಕೇಂದ್ರದ ಅಡಿಯಲ್ಲಿ ಆ, ಒಂದು ಒಳ್ಳೆಯ ಯೋಜನೆ ಇದೆ. ಅದು ನಮ್ಮ ಆ, ಮೈಸೂರಲ್ಲೂ ಕೂಡ ನಮ್ಮ ಅಟಾರ ಕಚೇರಿ ಬಿಲ್ಡಿಂಗ್ ಏನಿದೆ ಅದರ ಒಂದು ಮೂಲಕ ಅಲ್ಲಿ ಅದು ಸಂರಕ್ಷಣೆಗಾಗಿ ಇವತ್ತು ಡಿ ಪಿ ಆರ್ ಪ್ರಿಪರೇಷನ್ ಒಂದು ಸ್ಟೇಜಲ್ಲಿದೆ. ಅದು ಈ ಸ್ವದೇಶಿ ದರ್ಶನ್ ಅಂತ ಇಂಥ ಒಂದು ಒಳ್ಳೆ ಸ್ಥಳಗಳನ್ನ ಅದು ಸಂರಕ್ಷಣೆ ಮಾಡೋ ಜೊತೆಗೆ ಇದಕ್ಕೆ ಅಲ್ಲಿ ಸ್ಥಳೀಯ ಒಂದು ಏನೋ ಪರಂಪರೆ ಇದೆ, ಅದರ ಒಂದು ಆ, ಏನು ಸಂಸ್ಕೃತಿ ಇದೆ, ಅದನ್ನು ಒಂದು ಪ್ರದರ್ಶನ ಮಾಡೋ ದೃಷ್ಟಿಯಲ್ಲಿ ಮತ್ತು ಒಂದು ವೇದಿಕೆ ಕೊಡೋದಕ್ಕೆ, ಅಂದರೆ ಅದನ್ನ ಒಂದು ಜೀವಿತವಾದಂಥ ಒಂದು ಪಾರಂಪರ್ಯ ದೃಷ್ಟಿಯಲ್ಲಿ ಅದಕ್ಕೆ ಒಂದು ರಕ್ಷಣೆ ಕೊಡೋ ಆ, ಒಂದು ದಿಕ್ಕಿನಲ್ಲಿ ಆ ಒಂದು ಯೋಜನೆ ಇದೆ. ಅದು ಇಲ್ಲೂ ಕೂಡ ನಾವು ಯಾವ ರೀತಿ ತರ್ಬೋದು ಅಂತ ನಾವು ಪ್ರಸ್ತಾಪ ಮಾಡೋದಕ್ಕೆ ಇವತ್ತು ಮುಂದುವರಿತಾ ಇದ್ದೀವಿ.
ಕೋಟೆ ಬಹುತೇಕ ನವೀಕರಣ ಆಗಿದೆ. ಸಾರ್ವಜನಿಕರ ದರ್ಶನಕ್ಕೆ ಯಾವ ಲಭ್ಯವಾಗಿ ಉದ್ಘಾಟನೆ ಆಗ್ಬೋದು.
ನನಗೆ ಇದು ಸಂಪೂರ್ಣವಾಗಿ ಒಂದು ರೀತಿ ಸಮಾಧಾನ ಆಗಿಲ್ಲ. ಇಲ್ಲಿರುವಂಥದ್ದು ಎಲ್ಲ ವಸ್ತುಗಳು ಸಾಮಾನ್ಯ ಪಾರಂಪರೆಗೆ ಸೇರಿರುವಂಥದ್ದು. ಕೊಡಗು ಪಾರಂಪರೆದು ಇಲ್ಲಿ ಅಷ್ಟೊಂದು ವಸ್ತುಗಳು ಇಲ್ಲ. ಅಂದರೆ ಇಲ್ಲಿದೆ, ಅದನ್ನ ಒಂದು ರೀತಿಯಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ಪ್ರದರ್ಶನ ಮಾಡಬೇಕಾಗಿರೋದು ಅತಿ ಅವಶ್ಯ. ಇಲ್ಲಿ ಒಂದು ಆರ್ಕಿಯಾಲಜಿಕಲ್ ಸರ್ವೆ ಅವ್ರದ್ದು ಮತ್ತು ಬೇರೆ ಬೇರೆ ಸಾಮಾನ್ಯ ಒಂದು ಭಾರತೀಯ ಪಾರಂಪರೆಗೆ ಸಂಬಂಧಪಟ್ಟಿರುವಂಥದ್ದು ಇದೆ, ಒಳ್ಳೇದು ಇರಲಿ ಅದನ್ನು ಕೂಡ. ಆದರೆ ಸ್ಥಳೀಯ ಒಂದು ಕೊಡಗು ಇತಿಹಾಸ, ಇಲ್ಲಿರುವಂಥದ್ದು ಪಾರಂಪರೆ ಏನು ಒಂದು ಅತ್ಯದ್ಭುತವಾದಂಥ ಇತಿಹಾಸ, ಏನು ಚಂಗಾಲ್ವ ಮತ್ತು ಕೊಂಗಾಲ್ವ ಕಾಲದಿಂದ ಇವತ್ತು ಪ್ರಸ್ತುತ ಒಂದು ವೈವಿಧ್ಯತೆ ಇರುವಂಥದ್ದು ಒಂದು ಕೊಡಗು ಏನು ಜಿಲ್ಲೆ ಇದೆ, ಆ ಇಡೀ ಇತಿಹಾಸವನ್ನು ನಾವು ದಾಖಲೆ ಮಾಡಬೇಕಾಗಿದೆ. ಇಂಥ ಒಂದು ಒಳ್ಳೆಯ ಸ್ಥಳ ಇವತ್ತು ಇದೆ. ಇದು ಆ ಒಂದು ಒಳ್ಳೆಯ ಇತಿಹಾಸನ ನಾವು ರಕ್ಷಣೆ ಮಾಡಬೇಕಾಗಿದೆ.